ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ಇವತ್ತಿನ ರಾಮಾಯಣ ಜರ್ನಿನ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ದಿನ ನಾವು ನೋಡಿದ್ವಿ, ರಾಮ ಲಕ್ಷ್ಮಣ ಸೀತೆ ಪಂಚವಟಿ ಸ್ಥಳಕ್ಕೆ ಬಂದು ಅಲ್ಲೇ ಅವ್ರದೊಂದು ಆಶ್ರಮನ ಕಟ್ಕೊಂಡು ನೆಮ್ಮದಿಯಾಗಿ ವಾಸ ಮಾಡ್ತಿರ್ತಾರೆ. ಹಾಗೆ ಜಟಾಯುನು ಅಲ್ಲೇ ಅವ್ರ ಜೊತೆನೆ ಇರ್ತಾರೆ. ಅಂದ್ರೆ ಸುತ್ತಮುತ್ತಾನೆ ಹಾರಾಡ್ಕೊಂಡು ಸೀತೆನ ರಕ್ಷಣೆ ಮಾಡ್ಕೊಂಡು ಸೀತೆಗೆ ಕಾವಲಾಗಿ ಅಲ್ಲೇ ಇರ್ತಾರೆ. ಹೀಗೆ ಅಲ್ಲಿ ಅವರು ಸುಖವಾಗಿ ಸ್ವಲ್ಪ ಸಮಯ ಕಳೀತಿರ್ಬೇಕಂದ್ರೆ ರಾಮ ಲಕ್ಷ್ಮಣ ಮಾತಾಡ್ತಾ ಕೂತಿರ್ತಾರೆ. ರಾಮ ಅವಾಗ ಲಕ್ಷ್ಮಣನಿಗೆ ಹೇಳ್ತಾನೆ, ನಾವು ಕೈಕೆಗೆ ಕೃತಜ್ಞತೆಗಳನ್ನ ಸಲ್ಲಿಸ್ಬೇಕು. ಯಾವ ಕಾರಣಕ್ಕಂದ್ರೆ ಇಲ್ಲಿರುವಂತ ಎಷ್ಟೋ ಋಷಿ ಮುನಿಗಳು ಸತ್ತೋಗಿದ್ದಾರೆ ಆಲ್ರೆಡಿ. ಆಮೇಲೆ ಇನ್ನೊಂದ್ ಎಷ್ಟೋ ಜನ ಋಷಿ ಮುನಿಗಳಿಗೆ ರಾಕ್ಷಸರು ಕಷ್ಟ ಕೊಡ್ತಿದ್ದಾರೆ. ಸೊ ಅವರಿಗೆ ನಾವು ಒಂದ್ ರಕ್ಷಣೆ ಕೊಟ್ಟಂಗಾಯ್ತು. ಅಂದ್ರೆ ಅವ್ರು ಮಾಡುವಂತ ಪೂಜೆಗೆ, ವ್ರತಕ್ಕೆ ಎಲ್ಲ ರಾಕ್ಷಸರು ಭಂಗ ಮಾಡ್ತಿದ್ರು. ಸೊ ನಾವು ರಾಕ್ಷಸರನ್ನ ಸಂಹಾರ ಮಾಡಿ ಅವರಿಗೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಬದುಕಕ್ಕೆ ಒಂದು ಧೈರ್ಯ ಕೊಟ್ಟಂಗಾಯ್ತು. ಸೊ ಹಾಗ್ ನೋಡಿದ್ರೆ ಇದಕ್ಕೆಲ್ಲ ಮೂಲ ಕಾರಣ ಬಂದು ಕೈಕೆ. ಅವಳಿಗೆ ಅಂದ್ರೆ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಅವಳು ಒಳ್ಳೇದೇ ಮಾಡಿದಾಳೆ. ಮೇ ಬಿ ಇದಕ್ಕಾಗಿ ದೇವ್ರು ಅವಳ ಕೈಯಿಂದ ಆ ರೀತಿ ಒಂದು ಕೆಟ್ಟ ನಿರ್ಧಾರ, ಕೆಟ್ಟ ಯೋಚನೆ ಮಾತಾಡೋ ತರ ಮಾಡಿದ ಅನ್ಸತ್ತೆ. ಹಾಗಾಗಿ ನಾವು ಕೈಕೆಗೆ ಯಾವಾಗ್ಲೂ ಕೃತಜ್ಞತೆನ ಸಲ್ಲಿಸ್ಬೇಕು. ನಾವ್ ಇಲ್ಲಿಗ್ ಬರೋ ಕಾರಣನೇ ಅವಳು. ಸೊ ಇಲ್ಲಿಗ್ ಬಂದ್ಮೇಲೆ ಇಷ್ಟ್ ಜನಕ್ಕೆಲ್ಲ ನಮ್ಮಿಂದ ಸಹಾಯ ಆಗ್ತಿದೆ, ನಾವು ನೆಮ್ಮದಿ ಆಗಿದ್ದೀವಿ. ವನವಾಸ ಎಲ್ಲ ಮಾಡೋದ್ರಿಂದ ಅವ್ರಿಗೂನು ಒಂದ್ ಪುಣ್ಯ ಸಿಗತ್ತೆ. ಅಂದ್ರೆ ಜೀವನಾನ ಒಂದ್ ತಪಸ್ ತರ ನೆಡ್ಸೋದ್ರಿಂದ ದೇವರ ಮೆಚ್ಚುಗೆನೂ ಸಿಗತ್ತೆ, ಆಶೀರ್ವಾದ ಅನುಗ್ರಹನೂ ಸಿಗತ್ತೆ. ಸೊ ಹಾಗಾಗಿ ಕೈಕೆ ಒಳ್ಳೇದೇ ಮಾಡಿದಾಳೆ ಅಂತ ಅವರಿಬ್ರು ಮಾತಾಡ್ತಿರ್ಬೇಕಂದ್ರೆ ಅಲ್ಲೊಬ್ಳು ಹೆಣ್ಮಗಳು ಬರ್ತಾಳೆ, ಅವಳೇ ಶೂರ್ಪನಖಿ. ಸೊ ನಾವು ಶೂರ್ಪನಖಿ ಯಾರಂತ ಗೊತ್ತು ನಮ್ಗೆ, ರಾವಣನ ತಂಗಿ. ಸೊ ಇವ್ರ ಬಗ್ಗೆ ಒಂದ್ ಸ್ವಲ್ಪ ಅವ್ರ ಇತಿಹಾಸನ ಎಲ್ಲ ತಿಳ್ಕೊಂಡ್ ಬರೋಣ. ರಾವಣನ ತಂದೆ ವಿಶ್ರವಸು, ಹಾಗೆ ತಾಯಿ ಕೈಕಸಿ ಅಂತ ನಮಗ್ ಗೊತ್ತು. ಯಾಕ ರಾವಣ ದೈತ್ಯ ಆದ ಅಂದ್ರೆ ರಾಕ್ಷಸ ಆದ ಅಂತ ಅಂದ್ರೆ, ರಾವಣನ್ ತಂದೆ ಆಕ್ಚುಲಿ ತುಂಬಾ ಒಳ್ಳೆ ಮನುಷ್ಯ. ರಾವಣನ್ ವಂಶನು ತುಂಬಾ ದೊಡ್ಡ ವಂಶ. ಅವ್ರ ವಂಶ ಬಂದು ಪುಲಸ್ತ ವಂಶ ಅಂತ, ಅಂದ್ರೆ ಪುಲಸ್ತ ಮುನಿಗಳು ವಂಶದವರು ರಾವಣ. ಹಾಗೆ ಪುಲಸ್ತರ ಮಗನೇ ವಿಶ್ರವಸು. ಸೊ ಅವನು ಒಂದಿನ ತಪಸ್ ಮಾಡ್ತಿರ್ಬೇಕಂದ್ರೆ, ಅಂದ್ರೆ ರಾವಣನ್ ತಂದೆ, ಇದು ರಾವಣ ಹುಟ್ಟೋಕ್ಕಿಂತ ಮುಂಚೆದ್ ಕತೆ. ಅವನು ಒಂದಿನ ತಪಸ್ ಮಾಡ್ತಿರ್ಬೇಕಂದ್ರೆ ತುಂಬಾ ಜನ ಹೆಣ್ಮಕ್ಳು ಬಂದು, ಅಪ್ಸರ ಸ್ತ್ರೀಯರು ಬಂದು, ಕನ್ಯರು ಬಂದು ಅವನ ತಪಸ್ನ ಭಂಗ ಮಾಡ್ತಿರ್ತಾರೆ. ಅವನಿಗೆ ಒಂದ್ಸರಿ ಕೋಪ ಬಂದ್ಬಿಟ್ಟು ಶಾಪ ಹಾಕ್ತಾನೆ, ನನ್ನ ವ್ರತಕ್ಕೆ ಯಾರು ಹೆಣ್ಮಕ್ಳು ಭಂಗ ಮಾಡಿದ್ರೆ, ಅಂದ್ರೆ ನನ್ನ ದೃಷ್ಟಿ ಅವ್ರ ಮೇಲ್ ಬಿದ್ರೆ ಅವರು ಗರ್ಭಿಣಿ ಆಗ್ತಾರೆ ಅಂತ. ಸೊ ಆ ರೀತಿ ಆದಾಗ ಅಪ್ಸರೆ ಸ್ತ್ರೀಯರು ಆಮೇಲೆ ಬೇರೆ ಸ್ತ್ರೀಯರೆಲ್ಲ ಭಯ ಪಡ್ಕೊಂಡು ಆ ಮುನಿಗಳ ಹತ್ರನೇ ಹೋಗಲ್ಲ, ಇವ್ರ ಸವಾಸನೆ ಬೇಡ ಅನ್ನೋ ಲೆಕ್ಕದಲ್ಲಿ ದೂರನೇ ಉಳ್ಕೊಂಡ್ ಬಿಡ್ತಾರೆ. ಬಟ್ ಇದ್ಯಾವ್ದೂ ಗೊತ್ತಿಲ್ದೆ ತೃಣಬಿಂದುವರ ಮಗಳು ಅವ್ರ ಕಣ್ಣಿಗೆ, ಅಂದ್ರೆ ಅವ್ರ ಕಣ್ಮುಂದೆ ಬರ್ತಾಳೆ. ಅವಾಗ ಅವಳು ಗರ್ಭಿಣಿ ಆಗ್ತಾಳೆ. ಹೋಗಿ ತಂದೆಗೆ ಹೇಳ್ತಾಳೆ ಈ ರೀತಿ ಆಯ್ತು ಅಂತ. ತೃಣಬಿಂದು ಬಂದು ವಿಶ್ರವಸು ಹತ್ರ ಮಾತಾಡಿ ಅವರಿಬ್ಬರ್ ಮದ್ವೆ ಆಗತ್ತೆ. ಸೊ ಇದೇ ಸಮಯದಲ್ಲಿ ಏನಾಗತ್ತೆ, ಕೈಕಸಿ ತಂದೆ ಬಂದು ಸುಕೇಶ, ಸುಕೇಶನ್ ತಂದೆ ಬಂದು ಸುಮಾಲಿ. ಅಂದ್ರೆ ಇವ್ರು ದೈತ್ಯರ ವಂಶ. ಕೈಕಸಿ ಅಂದ್ರೆ ರಾವಣನ ತಾಯಿ ಕಡೆ ದೈತ್ಯರ ವಂಶ. ಸೊ ಸುಮಾಲಿ, ಸುಕೇಶ ಅವರೆಲ್ಲ ಏನು ತುಂಬಾ ಜನಗಳಿಗೆಲ್ಲ, ಋಷಿಗಳಿಗೆಲ್ಲ ತುಂಬಾ ಕಾಟ ಕೊಡ್ತಿರ್ತಾರೆ. ಅವ್ರ ದರ್ಬಾರು ಜಾಸ್ತಿ ಆಗಿದ್ದಕ್ಕೆ ವಿಷ್ಣು ಒಂದ್ಸರಿ ಅವ್ರನ್ನ ಸಂಹಾರ ಮಾಡ್ಬೇಕು ಅಂತ ಬಂದಾಗ ಅವ್ರು ಓಡ್ ಹೋಗಿ ಪಾತಾಳ ಲೋಕದಲ್ಲಿ ಬಚ್ಚಿಟ್ಕೊಂಡು, ಆಮೇಲೆ ವಿಷ್ಣು ಹೋದ್ಮೇಲೆ ಬ್ರಹ್ಮನ್ ಕುರಿತು ತಪಸ್ ಮಾಡಿ ಬ್ರಹ್ಮನ್ ಹತ್ರ ಅಂದ್ರೆ ಒಂದಿಷ್ಟು ಕಾಲಾವಧಿ ಅಂತ ಅವ್ರು ವರಾನ ಪಡ್ಕೊಂಡು, ಅವಾಗ ಅವ್ರು ಯೋಚನೆ ಮಾಡ್ತಾರೆ, ನಾವು ದೇವ್ರನ್ನ ಈ ರೀತಿ ಗೆಲ್ಲಕ್ಕಾಗಲ್ಲ, ಆದ್ರೆ ನಾಳೆ ನಮಗ್ ಹುಟ್ಟೋ ಮಕ್ಕಳಿಂದ ನಾವು ಗೆಲ್ಲೋಣ ಅಂತ ಹೇಳ್ಬಿಟ್ಟು ಅವರಿಗೆ ಕೈಕಸಿ ಅಂತ ಮೊಮ್ಮಗಳು ಇರ್ತಾಳೆ, ಅಂದ್ರೆ ಸುಮಾಲಿ ಅಜ್ಜ ಆಗ್ಬೇಕು, ಸುಕೇಶ ತಂದೆ ಆಗ್ಬೇಕು ಕೈಕಸಿಗೆ. ಆ ಕೈಕಸಿನ ಇವರು ವಿಶ್ವವಸು ಮುನಿ ಹತ್ರ ಕಳಿಸ್ತಾರೆ. ಕಳ್ಸಿ ಹೇಳ್ ಕಳಿಸ್ತಾರೆ, ಅಂದ್ರೆ ಎಲ್ಲಾ ರೀತಿ ಉಪಚಾರಗಳನ್ನ ಮಾಡು, ಅವರಿಗೆ ಅವರ ಸೇವೆನ ಮಾಡು ಅಂತ. ಸೊ ಅವಳು ಆ ರೀತಿ ಮಾಡ್ತಾಳೆ. ವಿಶ್ವವಸು ಮನ್ಸು ಕರಗತ್ತೆ ಕೈಕಸಿ ಮೇಲೆ. ಸೊ ಹಂಗಾಗಿ ಮತ್ತೆ ಅವ್ರ ಮದ್ವೆ ಆಗತ್ತೆ ಕೈಕಸಿದು ಮತ್ತೆ ವಿಶ್ವವಸುದು. ಆಕ್ಚುಲಿ ಅವಳು ಮಾಡಿದ್ದು ನಾಟಕ, ಅಲ್ಲಿ ಯಾವ ಪ್ರೀತಿಯಿಂದ ಆಗ್ಲಿ ಇದರಿಂದ ಆಗ್ಲಿ ಅಂತ ಅಲ್ಲ. ಅಂದ್ರೆ ಇವ್ರು ಮುನಿ ವಂಶ, ಅವ್ರ ರಾಕ್ಷಸರ ವಂಶ. ಸೊ ಅಲ್ಲಿ ಹೆಂಗಾಗತ್ತೆ, ಆ ದೈತ್ಯ ಬುದ್ಧಿ ಯಾವಾಗ್ಲೂ ಹೋಗೋದೇ ಇಲ್ಲ, ಅದು ಬ್ಲಡ್ ಅಲ್ಲಿ ಬಂದಿರೋದಲ್ಲ. ಅವಾಗ ಒಂದನೇ ಹೆಂಡತಿಗೆ ಹುಟ್ಟೋದು ಕುಬೇರ, ರಾವಣನ್ ತಮ್ಮ ಕುಬೇರ. ಕೈಕಸಿಗೆ 4 ಜನ ಮಕ್ಕಳು, ಒಬ್ಬ ರಾವಣ, ಕುಂಭಕರ್ಣ, ವಿಭೀಷಣ, ಹಾಗೆ ಇವಳು ಶೂರ್ಪನಖಿ. ಸೊ ಇವ್ರ 4 ಜನ ಮಕ್ಕಳು. ಸೊ ರಾವಣನ್ ನಿಜವಾದ ಹೆಸರು ಬಂದು ದಶಕಂಠ ಅಂತ. ಅಂದ್ರೆ ಅವ್ನ್ ಹುಟ್ಟಿರುವಾಗ್ಲೇ ಅವನಿಗೆ 10 ತಲೆ 10 ಭುಜಗಳಿರ್ತವೆ. ಹಾಗಾಗಿ ಅವ್ರ ತಂದೆ ಇಟ್ಟಿರುವಂತ ಹೆಸರು ದಶಕಂಠ ಅಂತ. ಯಾಕೆ ರಾವಣ ಅನ್ನೋ ಬಿರುದು ಬಂತು ಅಂತ ಅಂದ್ರೆ, ಅವನು ಎಲ್ಲಾನು ಗೆದ್ದ ಮೇಲೆ, ಅಂದ್ರೆ ತಪಸ್ಸೆಲ್ಲ ಮಾಡಿ ಎಲ್ಲಾನು ಬ್ರಹ್ಮನಿಂದ ವರ ಎಲ್ಲ ಪಡೆದು ಗೆದ್ದ ಮೇಲೆ ಒಂದ್ಸಾರಿ ಅಂದ್ರೆ ಪಡ್ದಿರೋ ವರನ ಅದನ್ನ ಪ್ರಯೋಗ ಮಾಡ್ಬೇಕಲ್ಲ ಯಾರ್ದಾರ ಮೇಲೆ. ಹಾಗೆ ಒಂದ್ಸಾರಿ ಕೈಲಾಸ ಪರ್ವತ ಹತ್ತಿರ್ತಾನೆ. ನಮ್ಗೆಲ್ಲ ಗೊತ್ತು ಕೈಲಾಸ ಪರ್ವತದಲ್ಲಿ ಶಿವ ಪಾರ್ವತಿಯರು ಇರ್ತಾರೆ, ಹಾಗೆ ಅದನ್ನ ಯಾರೂ ಹತ್ತಕ್ ಆಗಲ್ಲ ಅಂತಾನು ಗೊತ್ತು. ಅವನ್ ಹತ್ತಿರ್ಬೇಕಂದ್ರೆ ಶಿವ ಅಯ್ಯೋ ಇವನ್ ವರ ಪಡೆದ್ಬಿಟ್ಟು ನನ್ನ ಹತ್ರ ನನ್ ಬುಡಕ್ಕೆ ಬರ್ತಿದ್ದಾನೆ ಅಂತ ಅವ್ನ್ ಹತ್ತಿರ್ಬೇಕಂದ್ರೆ ಆ ಪರ್ವತನ ಶಿವ ಸ್ವಲ್ಪ ತುಳಿತಾನೆ, ಅಂದ್ರೆ ಅಳಗಾಡ್ಸ್ತಾನೆ. ಅಲ್ಲಿಂದ ಇವನು ಉಳ್ಕೊಂಡ್ ಬಿದ್ದು ಆ ಪರ್ವತದ ಕೆಳಗಡೆನೋ ಮಧ್ಯದಲ್ಲೋ ರಾವಣನ ಕೈ ಸಿಕ್ಕಾಕೊಳ್ಳುತ್ತೆ. ಸೊ ಅವಾಗ ಅವನು ಜೋರಾಗಿ ಬೊಬ್ಬೆ ಹೊಡಿತಾನೆ, ಆ ನೋವಿಗೆ ಬೊಬ್ಬೆ ಹೊಡಿತಾನೆ, ಕಿರಿಚ್ತಾನೆ.
ಸೊ ಸಂಸ್ಕೃತದಲ್ಲಿ ಬೊಬ್ಬೆ ಹೊಡೆಯೋದು, ಕಿರ್ಚೋದು ಅಂತ ಅಂದ್ರೆ ರಾವಣ ಅಂತ, ಅಂದ್ರೆ ಜೋರಾಗಿ ಕೂಗೋದು, ರಾಗವಾಗಿ ಕೂಗೋದು ರಾವ ಅಂತ ಹೆಸರು. ಸೊ ಹಾಗಾಗಿ ಅವನು ರಾವಣ ಅನ್ನೋ ಬಿರುದು ಶಿವನಿಂದ ಪಡ್ಕೋತಾನೆ. ಅವನ್ ಆಕ್ಚುಲಿ ಬೊಬ್ಬೆ ಹೊಡೆದಿದ್ ಅವತ್ತು ಒಂದೇ ದಿನ ಅನ್ಸತ್ತೆ, ಬೇರೆ ಸಮಯದಲ್ಲೆಲ್ಲ ಎಲ್ಲರನ್ನು ಬೊಬ್ಬೆ ಹೊಡ್ಸಿದಾನೆ. ಸೊ ಇಲ್ಲಿ ಕೈಕಸಿಗೆ ಮತ್ತೆ ತೃಣ ಬಿಂದುವಿನ ಮಗಳು ಅಂದ್ರೆ ಒಂದನೇ ಹೆಂಡತಿಗೆ ಇಬ್ಬರಿಗೆ ಪೈಪೋಟಿ. ಯಾಕಂದ್ರೆ ಕುಬೇರ ಬಂದು ಅಥವಾ ತೃಣ ಬಿಂದುವಿನ ಮಗಳು ಅಂದ್ರೆ ವಿಶ್ರವಸುವಿನ ಒಂದನೇ ಹೆಂಡತಿ, ಇವರೆಲ್ಲ ತುಂಬಾ ನೀತಿವಂತರು, ಧರ್ಮ ಪಾಲನೆ ಮಾಡೋರು. ಸೊ ಅವ್ರ ತಂದೆಯಿಂದ ಅಜ್ಜನಿಂದ ಬಂದಿರುವಂತ ಎಲ್ಲಾ ಸಂಸ್ಕೃತಿ ಸಂಸ್ಕಾರನ ಕುಬೇರಂಗೂ ಬಂದಿರತ್ತೆ. ಹಾಗಾಗಿ ಅವನು ಅಷ್ಟೊಂದು ಐಶ್ವರ್ಯಗಳ ಅಧಿಪತಿ ರಾಜ ಆಗಿರ್ತಾನೆ. ಎಲ್ಲಿ ಬೇಕಂದಲ್ಲಿ ಹೋಗುವಂತ ಪುಷ್ಪಕ ವಿಮಾನ ಇರತ್ತೆ, ಅದು ಸ್ವರ್ಣ ವಿಮಾನ ಅಂದ್ರೆ ಬಂಗಾರದ್ದು ಅಂತ. ಸೊ ಅವನತ್ರ ಇರೋ ಆ ಐಶ್ವರ್ಯನೆಲ್ಲ ನೋಡಿ ಕೈಕಸಿಗೆ ಹೊಟ್ಟೆ ಕಿಚ್ಚಾಗತ್ತೆ, ನನ್ ಮಕ್ಕಳ ಹತ್ರ ಇಲ್ಲ ಅಂತ. ಸೊ ಅವಾಗ ರಾವಣ ಮತ್ತೆ ಕುಂಭಕರ್ಣ ವಿಭೀಷಣಕ್ಕೆ ಎಲ್ಲ ತಪಸ್ ಮಾಡಕ್ಕೆ ಹೇಳ್ತಾಳೆ, ಯಾವ ರೀತಿ ಮಾಡ್ಬೇಕು ಅಂತ. ಸೊ ನಾಲ್ಕು ಜನಕ್ಕೆ ಬ್ರಹ್ಮ ವರ ಕೊಡ್ತಾನೆ, ಅಂದ್ರೆ ಒಲಿತಾನೆ. ಅವಾಗ ರಾವಣ ಕೇಳ್ತಾನೆ ಬ್ರಹ್ಮನ ಹತ್ರ, ನನ್ಗೆ ಯಾರಿಂದನೂ ಸಾವು ಬರ್ಬಾರ್ದು, ದೇವ್ರಿಂದ, ದೈತ್ಯರಿಂದ, ಸೊ ಯಾವ ಆಯುಧದಿಂದ, ಯಾವ್ದ್ರಿಂದನೂ ಸಾವು ಬರ್ಬಾರ್ದು. ಬಟ್ ಅವನೇನಂದ್ರೆ ಮನುಷ್ಯರಿಂದ ಬರ್ಬಾರ್ದು ಅಂತ ಕೇಳಲ್ಲ, ಯಾಕಂದ್ರೆ ಮನುಷ್ಯರೆಲ್ಲ ಇವನಿಗೆ ತೃಣ ಸಮಾನ, ಅಂದ್ರೆ ಅವರು ನಿರ್ಜೀವ ವಸ್ತುಗಳಿದ್ದಾಗೆ, ಒಂದು ಕೇರ್ಲೆಸ್ ಅಂತೀವಲ್ಲ, ಈ ಮನುಷ್ಯರು ನಂಗೇನ್ ಮಾಡಕ್ಕಾಗತ್ತೆ ಅನ್ನೋ ಹೆಡ್ ವೇಟ್ ಇತ್ತು. ಸೊ ಹಾಗಾಗಿ ದೇವ್ರಿಂದ ದೈತ್ಯರಿಂದ ಯಾವುದೇ ರೀತಿ ನನಗ್ ಸಾವು ಬರ್ಬಾರ್ದು ಅಂತ ಬ್ರಹ್ಮನಿಂದ ವರ ಪಡಿತಾನೆ. ಇವನು ಹಿರಣ್ಯಕಶಿಪು ಆಗಿರುವಾಗ ಮಾಡಿದ ತಪ್ಪು ಇದೆ, ಒಳಗೂ ಸಾವು ಬರ್ಬಾರ್ದು, ಹೊರಗೂ ಸಾವು ಬರ್ಬಾರ್ದು, ಬಿಸಿಲಲ್ಲೂ ಸಾವು ಬರ್ಬಾರ್ದು, ಅದು ಇದು ಅಂತ ಎಲ್ಲ, ಮನುಷ್ಯರಿಂದನೂ ಸಾವು ಬರ್ಬಾರ್ದು, ಪ್ರಾಣಿಗಳಿಂದನೂ ಸಾವು ಬರ್ಬಾರ್ದು ಅಂತ ಇದೇ ತರ ಕೇಳಿದ್ದು ಇವನು. ಹಗ್ಲಲ್ಲೂ ಸಾವು ಬರ್ಬಾರ್ದು, ಬೆಳಕಲ್ಲೂ ಅಂದ್ರೆ ಮುಂಜಾನೆನೂ ಸಾವು ಬರ್ಬಾರ್ದು ಅಂತ ಎಲ್ಲ ಈ ತರ ಕೇಳಿದ್ದ. ಸೊ ಅಲ್ಲಿ ನರಸಿಂಹ ಅವತಾರ ಎತ್ತಿ ಬಂದ. ಸೊ ಇಲ್ಲಿ ದೇವ್ರಿಂದ ಸಾವು ಬರ್ಬಾರ್ದು ಅಂದಿದ್ದಕ್ಕೆ ರಾಮ ಮನುಷ್ಯನ ಅವತಾರ ಎತ್ತಿ ಬಂದು ಪುರುಷೋತ್ತಮ ಆಗಿದ್ದು. ಸೊ ಇವನ್ ಈ ರೀತಿ ವರ ಕೇಳ್ತಾನೆ. ಆಮೇಲೆ ಕುಂಭಕರ್ಣ ತಪಸ್ಸಿಗೆ ಮೆಚ್ಚಿ ಮತ್ತೆ ಬ್ರಹ್ಮ ಅವ್ರು ಒಲ್ಲದ ಮೇಲೆ ಅಲ್ಲಿ ಸ್ವಲ್ಪ ದೇವ್ರಿಗೆಲ್ಲ ಹೆದರಿಕೆ ಆಗತ್ತೆ, ಯಾಕಂದ್ರೆ ಒಬ್ಬಂದೇ ಟಾರ್ಚರ್ ತಡ್ಕೊಳಕ್ ಆಗ್ತಿಲ್ಲ, ರಾವಣನಿಗಿರೋ ಶಕ್ತಿನೇ ಎಲ್ಲ ಇಡೀ ಲೋಕನೇ ಅಳಗಾಡ್ಸ್ತಿದ್ದಾನೆ, ಇನ್ ಇವ್ರು ಇವನ್ ಕುಂಭಕರ್ಣನ್ ಟಾರ್ಚರ್ ಒಂದ್ ತಡ್ಕೋಬೇಕಲ್ಲ. ಸೊ ಹಾಗಾಗಿ ಸರಸ್ವತಿಗೆ ಹೇಳ್ತಾರೆ ಬ್ರಹ್ಮ ದೇವ್ರು ನೀನ್ ಹೋಗಿ ಅವ್ನ ನಾಲ್ಗೆಯಲ್ಲಿ ಕೂತ್ಕೊ ಅಂತ. ಅವನಿಗೆ ವರ ಕೇಳ್ಬೇಕಂದ್ರೆ ಮಾತೇ ಸರಿ ಬರ್ತಿರಲ್ಲ, ತೊದ್ಲು ಬದ್ಲು ತೊದ್ಲು ಬದ್ಲು ಆಗ್ತಿರತ್ತೆ. ಸೊ ಆ ಸಮಯದಲ್ಲಿ ಅವನು ನಾನ್ ನಿದ್ದೆ ಮಾಡ್ಬೇಕು ಅಂತ ಕೇಳ್ತಾನೆ. ಸೊ ಇದೇ ಸರಿಯಾದ ಸಮಯ ಅಂತ ಬ್ರಹ್ಮದೇವ್ರು ತಥಾಸ್ತು ಅಂತಾರೆ. ಹಾಗಾಗಿ ಅವನೇನ್ ಶಕ್ತಿವಂತ ಅಂತ ಅಲ್ಲ, ಅವನು ತುಂಬಾ ಶಕ್ತಿವಂತ. ಅವನೇ ಹಿರಣ್ಯಕಶಿಪು ಆಗಿದ್ದು, ಇವನು ಹಿರಣ್ಯಕಶಿಪು. ಸೊ ಅಲ್ಲಿ ಹುಟ್ಟಿರುವಂತ ಅಣ್ಣ ತಮ್ಮಂದಿರೇ ಮತ್ತೆ ಇಲ್ಲಿ ಹುಟ್ಟಿದ್ದಾರೆ ರಾವಣ ಮತ್ತೆ ಕುಂಭಕರ್ಣ ಆಗಿ. ಸೊ ಇನ್ನೊಂದ್ ಜನ್ಮ ಇದೆ ಇತ್ತವರಿಗೆ, ಅಂದ್ರೆ ಜಯ ವಿಜಯರು ಶಾಪಕ್ಕೆ ಒಳಗಾಗಿರ್ತಾರೆ, ತಪ್ಪು ಮಾಡಿ ಶಿಕ್ಷಣ ಅನುಭವಿಸ್ಬೇಕೆಲ್ಲ. ಸೊ ಹಾಗಾಗಿ ಜಯ ವಿಜಯರೇ ರಾವಣ ಕುಂಭಕರ್ಣ. ಸೊ ಆ ರೀತಿ ಆಗತ್ತೆ. ಆಮೇಲೆ ವಿಭೀಷಣನು ಇವ್ರ ಜೊತೆ ತಪಸ್ ಮಾಡ್ತಾನೆ. ವಿಭೀಷಣ್ಗೂ ಬ್ರಹ್ಮದೇವರು ಒಲಿತಾರೆ. ಆದ್ರೆ ಅವನ್ ಕೇಳೋದು, ನಾನು ಸದಾ ಭಕ್ತಿ ಮಾರ್ಗದಲ್ಲಿರ್ಬೇಕು, ನನ್ನಿಂದ ಯಾವುದೇ ರೀತಿಯಾದಂತ ಅನ್ಯಾಯ ಆಗ್ಬಾರ್ದು, ಸದಾ ನಾನು ಧರ್ಮದ ಮಾರ್ಗದಲ್ಲಿರ್ಬೇಕು ಅಂತ ವಿಭೀಷಣ ಬ್ರಹ್ಮದೇವ್ರ ಹತ್ರ ಕೇಳ್ತಾನೆ. ಸೊ ಅವನು ಯಾವಾಗ್ಲೂ ಭಕ್ತಿ ಮಾರ್ಗದಲ್ಲಿನೇ ಹಾಗೆ ಧರ್ಮದ ಮಾರ್ಗದಲ್ಲಿನೇ ಇರ್ತಾನೆ. ಬ್ರಹ್ಮದೇವ್ರು ತಥಾಸ್ತು ಅಂತ ವರ ಕೊಡ್ತಾರೆ. ನೆಕ್ಸ್ಟ್ ಇರೋದು ಶೂರ್ಪನಖಿ. ಶೂರ್ಪನಖಿಗೆ ರಾವಣನ ಅಂದ್ರೆ ಅವ್ರ ತಂಗಿ ಮೇಲೆ ತುಂಬಾ ಪ್ರೀತಿ. ಹಾಗಾಗಿ ಅವಳಿಗೆ ಮದ್ವೆನೂ ಮಾಡಿರ್ತಾನೆ. ವಿದ್ಯುತ್ ಚಾಕ್ತ ಅಂತ ಒಂದ್ ಗಂಡನೂ ಇರ್ತಾನೆ ಶೂರ್ಪನಖಿಗೆ. ಒಂದ್ಸತಿ ರಾವಣ ಮತ್ತೆ ಶೂರ್ಪನಖಿ ಗಂಡ ಇಬ್ರು ಯುದ್ಧಕ್ ಹೋಗಿರುವಾಗ ರಾವಣ ಯುದ್ಧ ಮಾಡ್ತಾ ಮಾಡ್ತಾ ಒಂದು ಬಾಣ ಅಂದ್ರೆ ಏನೋ ಶಸ್ತ್ರ ಪ್ರಯೋಗ ಮಾಡ್ತಾನೆ. ಆ ಶಸ್ತ್ರ ಪ್ರಯೋಗದಿಂದ ಸ್ವತಃ ತಂಗಿ ಗಂಡ ಅಂದ್ರೆ ವಿದ್ಯುಚ್ಛ್ವಾನ ಸತ್ತೋಗ್ಬಿಡ್ತಾನೆ. ಹಾಗಾಗಿ ನನ್ನಿಂದ ನನ್ ತಂಗಿಗೆ ಈ ಸ್ಥಿತಿ ಬಂತು ಅನ್ನೋದು ಒಂದು ಕರುಣೆ ಇರತ್ತೆ ಅವಳ ಮೇಲೆ, ಮಮಕಾರ ಇರತ್ತೆ. ಅದಕ್ಕೆ ಅವನು ಶೂರ್ಪನಖಿಗೆ ಹೇಳಿರ್ತಾನೆ, ನಿನ್ಗೆ ಯಾವ ಗಂಡ ಇಷ್ಟ ಆಗ್ತಾನೆ ನೀನ್ ಬಂದು ನನ್ನ ಹತ್ರ ಹೇಳು, ಮುಂದಿನ ಕೆಲ್ಸ ಎಲ್ಲ ನಾನ್ ನೋಡ್ಕೋತೀನಿ, ಅವ್ನ್ ಯಾರಾದ್ರೂ ಆಗ್ಲಿ ಮುಂದಿನ ಕೆಲ್ಸ ಎಲ್ಲ ನಾನ್ ನೋಡ್ಕೋತೀನಿ, ನಿನಗ್ ಯಾರ್ ಇಷ್ಟ ಆಗ್ತಾರೆ ಅಂತ. ಸೊ ಹಾಗಾಗಿ ಅವಳು ಇವಾಗ ಕಾಡು ಮೇಡು ಎಲ್ಲ ಅಲಿತಿದ್ದಾಳೆ ಅವಳಿಗೆ ಗಂಡನ್ ನೋಡ್ಬೇಕು ಅಂತ. ಅದೇ ಸಮಯಕ್ಕೆ ಸರಿಯಾಗಿ ಅವಳು ದೃಷ್ಟಿ ಬಿದ್ದಿದ್ದು ರಾಮ ಮತ್ತೆ ಲಕ್ಷ್ಮಣರ ಮೇಲೆ. ಸೊ ಅವಳು ನನಗ್ ಅನುರೂಪವಾದ ಗಂಡನ ಹುಡುಕ್ಬೇಕು ಅಂತ ಅವಳಲ್ಲಿ ಹೋಗ್ತಾಳೆ. ಸೊ ನಾಳೆ ಏನಾಗತ್ತೆ ಶೂರ್ಪನಖಿ ಮತ್ತೆ ರಾಮ ಲಕ್ಷ್ಮಣರ ಮಧ್ಯೆ ಅಂತ ತಿಳ್ಕೊಳ್ಳೋಣ. ಸೊ ಇದಿಷ್ಟು ನಾನಿವತ್ತು ರಾಮಾಯಣದಲ್ಲಿ ಓದಿರುವಂತ ಕತೆ. ಶ್ರೀರಾಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. Thank you so much.